Asli Kahani Kannada ಚಾನೆಲ್ಗೆ ಸ್ವಾಗತ. ನಮಸ್ಕಾರ ವೀಕ್ಷಕರೇ. ನೀರು ಭೂಮಿಯ ಮೇಲಿನ ಜೀವಕ್ಕೆ ಅತ್ಯಗತ್ಯವಾಗಿದೆ. ಇಂದು ಟಿ ಎಸ್ ನಾಗರಾಜ್ ಶೆಟ್ಟಿಯವರು ರಚಿಸಿರುವ ನೀರು ನೀರು ಪದ್ಯ ನಿಮ್ಮೊಂದಿಗೆ.
ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿ, ನಿಮ್ಮ ಬದುಕಿಗೆ ಶ್ರೀರಕ್ಷೆ.
ನೀರೇ ನೀರೇ ಪಂಚಭೂತಗಳಲ್ಲಿ ನೀನೇ ಮೊದಲು, ಜೀವಿ ಜೀವಿಗಳಲ್ಲಿ ಜೀವ ತುಂಬುವಲ್ಲಿ ನಿನಗಿಲ್ಲ ಬದಲು. ಅದಲು ಬದಲು ಕಂಚಿ ಕದಲು ಆಡಲು ಆಗದು ಇಲ್ಲಿ, ಪ್ರಾಣಿಗೂ ಪಕ್ಷಿಗೂ ಕ್ರಿಮಿಗೂ ಕೀಟಕ್ಕೂ ನೀನೇ ಬೇಕಿಲ್ಲಿ. ಎಲ್ಲೆಡೆ ನಡೆದರೆ ಜೀವಜಲದ ಅಪವ್ಯಯ, ಜೀವಕೋಟಿಗಳೆಲ್ಲಕ್ಕೂ ತಪ್ಪದು ಅಪಾಯ. ಎಣಿಸಿದರಷ್ಟು ನಿನ್ನ ಹಲವವತಾರ, ಹಿಮ ಪರ್ವತದಲ್ಲಿ ಘನ ಆಕಾರ. ವಾಯುವಿನಲ್ಲಿಯೂ ಆವಿಯ ರೂಪವ ನೀ ತಳೆದಿರುವೆ, ಕೆರೆ ಕಟ್ಟೆಗಳು ಹೊಳೆ ನದಿಗಳಲ್ಲಿ ದ್ರವರೂಪವ ಪಡೆದಿರುವೆ. ಇರಲಿ ಶುದ್ಧ ರೂಪದಲ್ಲಿ ನಮಗೀ ನೀರೇ ಪ್ರಾಣ, ಮಲಿನ ಮಾಡಿದರೆ ನಾಳಿನ ದಿನಗಳಲ್ಲಿ ನಮಗೆಲ್ಲಿಯ ತ್ರಾಣ. ಈ ಪದ್ಯವು ನೀರಿನ ಪ್ರಾಮುಖ್ಯತೆಯನ್ನು ತಿಳಿಸುತ್ತದೆ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಖುಷಿಯಾಗಿರಿ, ಎಚ್ಚರವಾಗಿರಿ, ಜಾಗೃತರಾಗಿರಿ ಹಾಗೂ ಮುಖ್ಯವಾಗಿ ಅಸಲಿಯಾಗಿರಿ. ಧನ್ಯವಾದಗಳು.
ಚಿನ್ನದ ಬಗ್ಗೆ ಯಾವುದೇ ಮಾಹಿತಿ ಇರ್ಲಿ, ಅದು ಕೊಂಡ್ಕೊಳ್ಳೋದಾಗ್ಲಿ, ಮಾರೋದಾಗ್ಲಿ ಅಥವಾ ಅಡ ಇಟ್ಟಿರೋ ಚಿನ್ನನ ಬಿಡಿಸ್ಕೊಳ್ಳೋದಾಗ್ಲಿ, ಇಂದೇ ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿಗೆ ಬನ್ನಿ.
Sri Star Gold Company.